ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಒಂದು ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ. ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ಬಾಬು ಜಗಜೀವನ್ ರಾಮ್ ಅವರನ್ನ ಸ್ಮರಿಸ್ಕೊಳ್ಳಿಕ್ಕೆ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ಲಿಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದನ್ನ ಏರ್ಪಾಡು ಮಾಡಿದಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿಯವರಿಗೆ, ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಬು ಜಗಜೀವನ್ ರಾಮ್ ಅವರು ಈ ದೇಶ ಕಂಡಂತ ದೇಶ ಪ್ರೇಮಿ, ಸ್ವಾತಂತ್ರ್ಯ ಪ್ರೇಮಿ, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗಬೇಕು ಅಂತೇಳಿ ಬಯಸಿದಂಥವ್ರು. ಸಾಮಾಜಿಕ ನ್ಯಾಯ ಅಂತಂದ್ರೆ ಸಮಾನ ಅವಕಾಶಗಳು ಸಿಗ್ತಕ್ಕಂಥದ್ದು. ನಮ್ಮ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗ್ಬಿಟ್ಟದೆ. ಅದಕ್ಕೆ ಅವರು ಹೇಳಿದ್ರು, ಎಲ್ಲಿವರೆಗೆ ಈ ಅಸಮಾನತೆ ಇರ್ತದೆ ಅಲ್ಲಿವರೆಗೂ ಕೂಡ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಬೇಕು ಅಂತಕ್ಕಂಥದ್ದನ್ನ ಪ್ರತಿಪಾದನೆಯನ್ನ ಮಾಡಿದ್ರು. ಎಲ್ರಿಗೂ ಸಮಾನತೆ ಸಿಕ್ಕಿದಾಗ ಮಾತ್ರ ಮೀಸಲಾತಿ ಬೇಕಾಗಲ್ಲ. ಸಮಾನತೆ ಸಿಕ್ಕದೇನೆ ಮೀಸಬೇಕು ಅಂತ ಹೇಳಿದ್ರೆ ಈಗ ಯಾರು ಹೋಗ್ಬೇಕು ಅಂತ ಹೇಳಲ್ಲ, ಮೀಸಲಾತಿ ಹೋಗ್ಬೇಕು ಅಂತ ಯಾರು ಹೇಳಲ್ಲ. ಯಾಕಂದ್ರೆ ಎಲ್ರಿಗೂ ಸಿಕ್ಬಿಟ್ಟದೆ, ಎಲ್ಲರಿಗೂ ಸಿಕ್ಬಿಟ್ಟದೆ ಮೀಸಲಾತಿ. ಯಾಕಂತಂದ್ರೆ ಈ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಕೊಡ್ತೀವಿ ಅಂತ ಹೇಳಿದ ಮೇಲೆ 10% ಮೀಸಲಾತಿ ಕೊಟ್ಬಿಟ್ಮೇಲೆ ಎಲ್ರಿಗೂ ಸಿಕ್ಕೋಯ್ತು. ಚಪ್ಪಾಳೆ ತಟ್ಟಬೇಕು ಹೋಗ್ಬಿಡಿ, ಯಾಕಂದ್ರೆ ಇದು ಒಂದು ಅಲಿಗೇಷನ್ ಅಂತ ತಿಳ್ಕೊಬಿಡ್ತಾರೆ. ನೀವು ಮಾಡಿದ್ರೆ ತಪ್ಪು ತಿಳ್ಕೊಳ್ಳಲ್ಲ, ನಾನ್ ಮಾಡಿದ್ರೆ ತಪ್ಪು ತಿಳ್ಕೊತಾರೆ. ಅದಕ್ಕೋಸ್ಕರ ಈಗ ಮೀಸಲಾತಿ ವಿರೋಧ ಮಾಡೋರು ಯಾರೂ ಇಲ್ಲ. ಯಾಕಂದ್ರೆ ಎಲ್ರಿಗೂ ಮೀಸಲಾತಿ ವಿರೋಧ ಮಾಡೋರ್ಗೂ ಸಿಕ್ಬಿಟ್ಟದೆ ಮೀಸಲಾತಿ. ಸುಪ್ರೀಂ ಕೋರ್ಟ್ನವರು ಕೂಡ ಅದನ್ನು ಒಪ್ಕೊಬಿಟ್ಟಿದ್ದಾರೆ. ಸೊ ಹಂಗಾಗಿ ಮೀಸಲಾತಿ ಬಗ್ಗೆ ವಿರೋಧ ಮಾಡೋರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು. ಸಂವಿಧಾನದಲ್ಲಿ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಈ ದೇಶದ ಸಂಪತ್ತು, ಅಧಿಕಾರ ಎಲ್ಲವೂ ಕೂಡ ಹಂಚಿಕೆ ಆಗಬೇಕು ಅಂತಕ್ಕಂಥದ್ದನ್ನ ಬಯಸಿದ್ರು. ಯಾಕಂತಂದ್ರೆ ನಿಮ್ ತಪ್ಪಿನಿಂದಾಗ್ಲಿ ಅಥವಾ ನಮ್ ತಪ್ಪಿನಿಂದಾಗ್ಲಿ ಅಸಮಾನತೆ ನಿರ್ಮಾಣ ಆಗಿಲ್ಲ, ವ್ಯವಸ್ಥೆಯ ತಪ್ಪಿನಿಂದಾಗಿ ಅಸಮಾನತೆ ನಿರ್ಮಾಣ ಆಗ್ತದೆ. ಎಲ್ಲಿವರೆಗೆ ಅಸಮಾನತೆ ಇರ್ತದೆ, ಎಲ್ಲಿವರೆಗೆ ಸಮಾನತೆ ಬರಲ್ಲ, ಅಲ್ಲಿವರೆಗೂ ಕೂಡ ಜಾತಿ ವ್ಯವಸ್ಥೆ ಹೋಗಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಬಲತೆ ಬಂದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿಯವರೆ ಸಾರ್ಥಕ ಆಗಲ್ಲ. ಬಾಬು ಜಗಜೀವನ್ ರಾಮ್ ಅವರು ಕೂಡ ಇದನ್ನು ನಂಬ್ಕೊಂಡಿದ್ರು, ಇದರಲ್ಲಿ ವಿಶ್ವಾಸ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ಸಮಾಜದಲ್ಲಿ ಎಲ್ರಿಗೂ ಶಿಕ್ಷಣ ಸಿಗಬೇಕು, ಎಲ್ರಿಗೂ ಸಮಾನತೆ ಬರಬೇಕು, ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು. ಅದು ಬಂದಾಗ ಮಾತ್ರ ನಮಗೆ ಈ ಸಮಾಜದಲ್ಲಿ ಮನುಷ್ಯತ್ವ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಅಮಾನವೀಯ ಪದ್ಧತಿಗಳು ಹಾಗೇ ಮುಂದುವರ್ಕೊಂಡು ಹೋಗ್ತವೆ. ಇವತ್ತು ಯಾಕೆ ಅಸ್ಪೃಶ್ಯತೆ ಈಗಲೂ ಇದೆ ಅಂತಂತಂದ್ರೆ ಕಾರಣ ಯಾಕಪ್ಪ ಅಂತಂದ್ರೆ ಅಸ್ಪೃಶ್ಯತೆಯನ್ನ ಪೋಷಿಸ್ತಕ್ಕಂಥವ್ರು. ಅದನ್ನ ಬಾಬು ಜಗಜೀವನ್ ರಾಮ್ ಅವರು ಮಂತ್ರಿಯಾಗಿ, ಕೃಷಿ ಸಚಿವರಾಗಿ ಆಹಾರದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ರು. ಆಹಾರ ಮತ್ತು ಕೃಷಿ ಸಚಿವರಾಗಿದ್ರು ಅವರು. ಅದಕ್ಕೋಸ್ಕರನೇ ಈ ದೇಶದಲ್ಲಿ ನಾವು ಎಲ್ರಿಗೂ ಆಹಾರ ಸಿಗ್ತಾ ಇರಲಿಲ್ಲ.
ನಾವು ಸ್ವಾವಲಂಬಿಗಳಾಗಿರ್ಲಿಲ್ಲ ದೇಶದಲ್ಲಿ. ಹಸಿರು ಕ್ರಾಂತಿಯನ್ನ ಮಾಡಲಿಕ್ಕೆ ಬಾಬು ಜಗಜೀವನ್ ರಾಮ್ ಅವರು ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ರಿಗೂ ಆಹಾರ ಸಿಗ್ಬೇಕು. ಜನಸಂಖ್ಯೆ ಬೆಳೀತಾ ಇದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರದ ಉತ್ಪಾದನೆಯನ್ನು ಜಾಸ್ತಿ ಆಗ್ಬೇಕಲ್ಲ. ಅದನ್ನು ಮಾಡಿದವರು ಬಾಬು ಜಗಜೀವನ್ ರಾಮ್. ರಕ್ಷಣಾ ಸಚಿವರಾಗಿ, ಕೃಷಿ ಸಚಿವರಾಗಿ ಅವ್ರು ಮಾಡಿದಂಥ ಕೆಲಸಗಳಿದ್ದಾವಲ್ಲ, ಬಹುಶಃ ಈಗಾಗಲೇ ಮಾದೇವಪ್ಪ ಹೇಳಿದ್ರು, ಬಹಳ ದೀರ್ಘಕಾಲ ಮಂತ್ರಿಯಾಗಿದ್ರಲ್ಲ, ಆ ಮಂತ್ರಿಯಾಗಿ ಬರೀ ಆಡಂಬರಕ್ಕೆ ಮಂತ್ರಿ ಆಗಿರ್ಲಿಲ್ಲ, ಮಂತ್ರಿ ಆಗ್ಬೇಕು ಅಂತ ಮಂತ್ರಿ ಆಗಿರ್ಲಿಲ್ಲ, ಅವರು ಹೆಜ್ಜೆ ಗುರುತುಗಳನ್ನ ಬಿಟ್ಟೋಗಿದ್ದಾರೆ. ಒಬ್ಬ ದಕ್ಷ ಆಡಳಿತಗಾರರಾಗಿ, ಮೇಧಾವಿ ರಾಜಕಾರಣಿ. ಅಂತ್ಯವರನ್ನ ಇವತ್ತು ನಾವು ನೆನ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ನಮಗೆಲ್ಲ ಮಾರ್ಗದರ್ಶಕರು ಅವರು, ಅವರ ಆಡಳಿತ ಮಾರ್ಗದರ್ಶಕ, ಅವರು ಹೋರಾಟ ಮಾಡದದ್ದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡದ್ದು, ಸಂವಿಧಾನವನ್ನ ಜಾರಿಯಾಗಬೇಕು, ಅದರ ಎಲ್ಲ ವಿಧಿವಿಧಾನಗಳು ವಿಧಿಗಳು ಕೂಡ ಜಾರಿಯಾಗಬೇಕು ಅಂತೇಳಿ ಪ್ರಯತ್ನ ಪಟ್ಟವರು ಬಾಬು ಅಲ್ಲ ಇವರು ಅಂಬೇಡ್ಕರ್ ಅವರು ಸಂವಿಧಾನ ಬರ್ಕೊಟ್ರು. ಆದ್ರೆ ಇವರು ದೀರ್ಘಕಾಲ ಅಧಿಕಾರದಲ್ಲಿ ಇದ್ರಲ್ಲ, ಅಧಿಕಾರದಲ್ಲಿ ಇದು ಸಂವಿಧಾನ ಜಾರಿಯಾಗಲಿಕ್ಕೆ ಪ್ರಯತ್ನವನ್ನ ಪಟ್ಟವರು. ಸೊ ಅದರಿಂದ ಇಂಥ ಮಹಾನ್ ವ್ಯಕ್ತಿ ನಾವು ನೆನ್ಕಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಅವರು ಹಾಕೊಟ್ಟಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇದೆಯಲ್ಲ, ಅವರ ಚಿಂತನೆಗಳಿದಾವಲ್ಲ, ಅದನ್ನ ನಾವು ಅದನ್ನ ಪಾಲನೆ ಮಾಡ್ತಕ್ಕಂಥದ್ದು ಅತ್ಯಂತ ಅಗತ್ಯ. ಅದಕ್ಕೋಸ್ಕರ ಆಗಿಂದಾಗೆ ಬಾಬು ಜಗಜೀವನ್ ರಾಮ್ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಅದರ್ವೈಸ್ ಈಗ ಇಂಥ ಸಂವಿಧಾನ ಸಿಕ್ಕದೆ ಹೋದ್ರೆ ಹೋಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಮಿತಿಯ ಅಧ್ಯಕ್ಷರಾಗದೆ ಹೋಗಿದ್ರೆ ಇಂಥ ಸಂವಿಧಾನ ಬರಲಿಕ್ಕೆ ಸಾಧ್ಯ ಆಯ್ತು. ಇವರೆಲ್ಲ ದಲಿತ ಸಮಾಜದಲ್ಲಿ ಹುಟ್ಟಿದವರು, ಕಷ್ಟ ಗೊತ್ತಿತ್ತು ಅವರಿಗೆ, ಬದುಕು ಗೊತ್ತಿತ್ತು, ಸಮಾಜ ಗೊತ್ತಿತ್ತು. ಅದಕ್ಕಾಗಿ ಅವರು ಅದನ್ನ ಅನುಭವಿಸಿದ್ರಿಂದ, ಆ ಅನುಭವ ಇದ್ದದ್ರಿಂದ ಅದಕ್ಕೆ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡಿ.
ಈ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡದೆ ಹೋಗಿದ್ರೆ ಇವತ್ತು ನಾವ್ಯಾರು ಕೂಡ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕಾರಣಿಗಳಾಗಲಿಕ್ಕೆ ಆಗ್ತಾ ಇರಲಿಲ್ಲ, ನಾವ್ಯಾರು ಕೂಡ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಬಾಬು ಜಗಜೀವನ್ ರಾಮ್ ಅವ್ರನ್ನ ನೆನ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ, ಮತ್ತೆ ಅವರು ಹಾಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡೋಣ. ನಾವು ಇನ್ನೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಕ್ಕಾಗಲ್ಲ, ಇನ್ನೊಬ್ಬ ಬಾಬು ಜಗಜೀವನ್ ರಾಮ್ ಆಗಕ್ಕಾಗಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.